ಹಾ ಚಲೋ ಹಾ ನಮಸ್ಕಾರ ಬಂಧುಗಳೇ ಇವಾಗ ತಾನೇ ನಾವು ಒಂದು ತಾಸು ಹತ್ತು ತಾಸಿಂದ ಒಂದು ವಿಡಿಯೋ ಮಾಡಿದ್ವಿ ಎಸ್ ಪಿ ಆಫೀಸ್ಗೆ ಹೋಗಿ ಎಸ್ ಪಿ ಸರ್ಗೆ ಸನ್ಮಾನ ಮತ್ತು ಏನು ಅಕ್ರಮವಾಗಿ ನಡೀತಾ ಇರುವಂಥ ದಂಧೆ ಆಗಿರ್ಬೋದು ಒಂದು ಸೆರೆ ಆಗಿರ್ಬೋದು ಹಳಿಗಳಿಸಿಕೊಳ್ಳುವಂಥ ಸೆರೆ ಆಗಿರ್ಬೋದು ಅದು ಇನ್ನಿತರ ಚಟುವಟಿಕೆಗಳು ಮಠಕ ಇನ್ನಿತರ ಎಲ್ಲ ಚಟುವಟಿಕೆಗಳಿಗೆ ಕಡಿವಾಣ ಹಾಕ್ಬೇಕಂತ ಹೇಳಿ ನಾವು ಈಗ ಎಸ್ ಪಿ ಸರ್ ಅವ್ರಿಗೆ ದೂರನ್ನು ಕೊಟ್ಟಿದ್ದೀವಿ ಅದಕ್ಕೂ ಕೂಡ ಅವರು ಸ್ಪಂದನೆ ಮಾಡಿದ್ದಾರೆ ಇಲ್ಲ ನಾವು ಎಲ್ಲವೂ ಕೂಡ ನಾನು ಆ್ಯಕ್ಷನ್ ತಗೋತೀನಿ ಅಂತ ಹೇಳಿದ್ದಾರೆ ಕೂಡ ಹೇಳಿದ್ದೀವಿ ಅದ್ರ ಬಗ್ಗೆನೂ ಕೂಡ ಅದನ್ನು ಕ್ರಮ ತಗೋತೀನಿ ಅಂತ ಇದ್ದಾರೆ ಅದೇ ತರ ಈಗ ಕೆಲವೊಂದು ಊರುಗಳಲ್ಲಿ ಪೊಲೀಸರು ಯಾವ ರೀತಿಯಾಗಿ ಅವನು ಹೈಕೋರ್ಟ್ ಆದೇಶ ಇದ್ದರೂ ಕೂಡ ವಾಹನಗಳನ್ನು ನಿಲ್ಲಿಸಿ ಬೇಕಾಬಿಟ್ಟು ವಾಹನಗಳನ್ನು ನಿಲ್ಲಿಸಿ ಒಂದು ದುಡ್ಡು ವಸೂಲಿ ಮಾಡೋದಾಗಿರ್ಬೋದು ಅದರ ಬಗ್ಗೆ ಕೂಡ ಸರ್ ಗಮನಕ್ಕೆ ತೊಗೊಂಡು ಬಂದಿದ್ದೀವಿ ಅದನ್ನು ಕೂಡ ನಾವು ಮಾಡ್ತೀವಿ ಅಂತ ಹೇಳ್ತಾರೆ ನಿಜವಾಗ್ಲು ಕರೆ ಹೇಳ್ಬೇಕಂದ್ರೆ ಬಂದಂಥ ನಮ್ಮ ಎಸ್ ಪಿ ಸರ್ ಅವರು ಉತ್ತಮವಾದ ಸ್ಪಂದನೆಯನ್ನು ಕೊಟ್ಟಿದ್ದಾರೆ ಮತ್ತು ನಮ್ಮ ಕೆ ಆರ್ ಎಸ್ ಪಕ್ಷಕ್ಕೆ ಹಾಗೇನಾದರೂ ಇದ್ರೂ ಕೂಡ ವೈಯಕ್ತಿಕವಾಗಿ ನನಗೆ ಹೇಳಿ ಯಾವುದೇ ಇದ್ರೂ ಕೂಡ ನಾನು ಮಾಡ್ತೀನಿ ಅದನ್ನೇನಿಲ್ಲ ಎಲ್ಲನೂ ಮಾಡ್ತೀನಿ ಅಂತ ಹೇಳಿದ್ದಾರೆ ನಿಜವಾಲು ಬಹಳ ಹೆಮ್ಮೆ ಆಗುತ್ತೆ ಲಾಸ್ಟ್ ಎಸ್ ಪಿ ಆದಂತ ಅಮರ್ನಾಥ್ ಸರ್ ಕೂಡ ಹೇಳಿದರು ಅದೇ ತನ್ನಾಗಿ ಬಂದಂತ ಹೊಸ ಎಸ್ ಪಿ ಅವ್ರು ಕೂಡ ಹೊಸ ಎಸ್ ಪಿ ಅವ್ರು ಕೂಡ ನಮಗೆ ಒಂದು ಭರವಸೆಯನ್ನ ಕೊಟ್ಟಿದ್ದಾನೆ ನಾನು ಎಲ್ಲ ರೀತಿಯಾಗಿ ಏನಿದೆಯೋ ಅದರ ಕ್ರಮವನ್ನು ಇದ್ದಾರೆ ಎಲ್ಲರೂ ಕೂಡ ನಮ್ಮ ಸೈನಿಕರು ಕೂಡ ಹೋಗಿ ಅವ್ರಿಗೆ ನಿಜವಾಲು ಅವ್ರ ಮಾತಲ್ಲಿ ಹೇಳಬೇಕಾದ್ರೆ ನಾನು ನೋಡಿದ ನಮ್ಮ ಮಟ್ಟಿಗೆ ಅದನ್ನು ಆ್ಯಕ್ಷನ್ ತಗೋತೀನಿ ಅಂತ ಹೇಳಿದ್ದಾರೆ ಅದಕ್ಕೆ ಇನ್ಮೇಲಾದರೂ ದಯವಿಟ್ಟು ನೀವು ಮಾಡ್ತಾ ಇರುವಂಥ ಏನು ತಂದೆ ಸಂಪೂರ್ಣವಾಗಿ ಬಂದ್ ಮಾಡಬೇಕು ಇಲ್ಲವಾದರೆ ನಮ್ಮ ಎಸ್ ಪಿ ಸಾರು ಹಾಗೂ ಪೊಲೀಸ್ ಡಿಪಾರ್ಟ್ಮೆಂಟ್ ಅದಕ್ಕೆ ಅವರಿಗೆ ಒಂದು ಕಾನೂನು ಕ್ರಮವಾಗಿ ಪಾಠವನ್ನು ಕಲಿಸ್ತಾರೆ ಅವರು ಅಂದರೆ ಕೆ ಆರ್ ಎಸ್ ಪಕ್ಷದವರು ಕೂಡ ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಈಗೇನು ನಡೀತಾ ಇರುವಂಥ ಅಕ್ರಮ ಚಟುವಟಿಕೆಗಳು ಏನಿದೆಯೋ ಅದರ ಬಗ್ಗೆ ಕಡಿವಾಣವನ್ನು ಹಾಕಿ ಹಾಕ್ತೀವಿ ಮತ್ತೆ ಅದಕ್ಕೆ ನಮ್ಮ ಎಸ್ ಪಿ ಸರ್ ಕೂಡ ಹೇಳಿದ್ದಾರೆ ಅಲ್ಲ ನಾನು ಅವ್ರ ಮೇಲೆ ಆ್ಯಕ್ಷನ್ ತಗೋತೀನಿ ಅಂತ ಹೇಳಿದ್ದಾರೆ ದಯವಿಟ್ಟು ಬಾಗಲಕೋಟೆ ಜಿಲ್ಲೆ ಸಂಪೂರ್ಣವಾಗಿ ಮುಕ್ತ ಜಿಲ್ಲೆಯನ್ನ ಮಾಡಲು ಟಿ ಆರ್ ಎಸ್ ಪಕ್ಷ ಪಣ ತೊಟ್ಟಿದೆ ಅದೇ ತರನಾಗಿ ನಾವು ಕೆಲಸವನ್ನ ಮಾಡ್ತೀವಿ ಅದೇ ತರವಾಗಿ ಕಾರ್ಯವನ್ನ ಮಾಡ್ತೀವಿ ಅದೇ ಅದೇ ತರನಾಗಿ ಹಳ್ಳಿಗಳಿಗೆ ಸಿಗುವಂತ ಸೆರೆ ಈಗ ನೋಡಬಹುದು ಹಳ್ಳಿಗಳಿಗೆ ಅಕ್ರಮವಾಗಿ ಸೆರೆ ಅಬಕಾರಿ ಇಲಾಖೆಯವ್ರಿಗೂ ಕೂಡ ಒಂದು ನಾವು ಮನವಿಯನ್ನ ಕೊಡ್ತೀವಿ ಅಬಕಾರಿ ಇಲಾಖೆ ಭಜಂತ್ರಿ ಸರ್ ಅವ್ರಿಗೂ ಕೂಡ ಒಂದು ಮನವಿಯನ್ನ ಕೊಡ್ತೀವಿ ಯಾಕಂದ್ರೆ ಅಕ್ರಮವಾಗಿ ಹಳ್ಳಿ ಹಳ್ಳಿಗಳಿಗೆ ಈಗ ಒಂದು ಶಾಪ್ ಅಂಗಡಿ ಹಿಡ್ಕೊಂಡು ದಾಬಾದ್ ಹಿಡ್ಕೊಂಡು ಎಲ್ಲ ಕಡೆ ಸೆರೆಯನ್ನ ಸಪ್ಲೈ ಮಾಡ್ತಾ ಇದ್ದಾರೆ ಅವ್ರ ಮೇಲೂ ಕೂಡ ಕ್ರಮ ಕೈಗೊಳ್ಳಿ ಅಂತ ಅವ್ರಿಗೂ ಕೂಡ ಒಂದು ಆಲ್ರೆಡಿ ಹೇಳಿದ್ದೀನಿ ಇನ್ನೊಂದು ಸಲ ದೂರನ್ನ ಕೊಡ್ತೀವಿ ಮತ್ತು ಏನಾದರೂ ಸಮಸ್ಯೆ ಆದರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಯಾರು ಭ್ರಷ್ಟರು ಏನಿರ್ತಾರೋ ಅವ್ರ ವಿರುದ್ಧ ನಾವು ನಿರಂತರವಾಗಿ ಜನಪರವಾಗಿ ಹೋರಾಟವನ್ನು ಮಾಡ್ತಾ ಇದ್ದೀವಿ ಜನರಿಂದ ಜನರಿಗೋಸ್ಕರ ಜನರಿಗಾಗಿ ಒಂದು ಹೋರಾಟ ಮಾಡುವಂಥ ಕೆಲಸವನ್ನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡ್ತಾ ಇದೆ ಅದಕ್ಕಾಗಿ ನಿಮ್ಮ ಕೂಡ ನಿಮ್ಮ ಬೆಂಬಲ ಕೂಡ ಯಾರ್ಯಾರು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಒಂದು ಲೈವನ್ನು ನೋಡ್ತಾ ಇದ್ರೆ ದಯಮಾಡಿ ಕರ್ನಾಟಕ ರಾಷ್ಟ್ರ ಸಮಿತಿಗೆ ಪಕ್ಷಕ್ಕೆ ಬನ್ನಿ ನಮ್ಮ ಪಕ್ಷವನ್ನು ಬಲಪಡಿಸಿ ನೀವೆಲ್ಲರೂ ಕೂಡ ಒಂದು ಒಂದು ಒಳ್ಳೆಯ ನಾಡನ್ನು ಕಟ್ಟುವಲ್ಲಿ ಎಲ್ಲರೂ ಕೂಡ ಪ್ರಯತ್ನ ಮಾಡುವಂಥ ಹೇಳ್ತಾ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಅತಿ ಹೆಚ್ಚು ಕಾರ್ಯಕ್ರಮಗಳು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಮಾಡ್ತೀವಿ ಮತ್ತೆ ಮುಂದಿನ ತಿಂಗಳು ಹತ್ತನೇ ತಾರೀಕು ನಮ್ದೇನು ಸಂಸ್ಥಾಪನಾ ದಿನ ಇದೆಯೋ ಅದಕ್ಕೂ ಕೂಡ ಅದು ಅಲ್ಲಿ ನಮ್ಮ ಮಂಡ್ಯಲ್ಲಿದೆ ಸಕ್ಕರೆ ನಾಡು ಮಂಡ್ಯದಲ್ಲಿ ಎಲ್ಲರೂ ಕೂಡ ಬಾಗಲಕೋಟೆಯಿಂದ ಯಾರ್ಯಾರು ಬರ್ತಾ ಇದ್ರೋ ದಯಮಾಡಿ ಬನ್ನಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಬೆಂಬಲ ಕೊಡಿ ಅಂತ ಕೇಳ್ತಾ ಅದೇ ತನಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನ ನಿಮ್ಮ ದೇಣಿಗೆ ಮುಖಾಂತರ ಕೊಟ್ಟು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನ ಕಳಿಸ್ಬೇಕಂತ ತಮ್ಮಲ್ಲಿ ಕೇಳ್ತಾ ಇದೀವಿ ಇನ್ನು ಮುಂದಿನ ಹಲವಾರು ಹೋರಾಟಗಳಿವೆ ಎಲ್ಲರೂ ಕೂಡ ನಾವು ಒಂದೊಂದಾಗಿ ಬಾಗಲಕೋಟೆಯಲ್ಲಿ ಏನೇನು ಅಕ್ರಮ ಚಟುವಟಿಕೆಗಳು ನಡೆಯುತ್ತೋ ಅದ್ರ ಬಗ್ಗೆ ನಿರಂತರವಾಗಿ ನಾವು ಹೋರಾಟವನ್ನು ಮಾಡ್ತು ಅಂತ ಹೇಳ್ತಾ ಇನ್ನು ಮುಂದಿನ ಕೆಲಸ ನಾವು ತಹಶೀಲ್ದಾರ್ ಅವರಿಗೆ ಹೋಗಿ ಅಲ್ಲಿಯೂ ಕೂಡ ಒಂದು ಮನವಿಯನ್ನ ಕೊಡುದೇ ಅಲ್ಲಿ ಹೋಗಿ ಕೊಡ್ತೀವಿ ಮತ್ತೆ ಇನ್ನೊಂದು ವಿಡಿಯೋ ಬರ್ತೀನಿ ಜೈ ಕಯಾರಾಸ್ ಜೈ